ಕರ್ನಾಟಕದಲ್ಲಿ ಕರ್ನಾಟಕದ ಜನತೆ ಯಾರನ್ನು ಒಪ್ಕೋತಾ ಇದ್ದಾರೋ ಅಂತ ಸಂದೇಶ ಹೈಕಮಾಂಡಿಗೆ ಕೊಡಬೇಕಾಗಿದೆ. ಹೈಕಮಾಂಡದವ್ರ ತಲೆಯಲ್ಲಿ ಏನಿದೆ, ಇನ್ನೂ ಪೂಜ್ಯ ತಂದೆ, ಪೂಜ್ಯ ತಂದೆಯ ಮಗಂದು ಬಹಳ ಜನಪ್ರಿಯ ಇದ್ದಾರೆ, ಸಮಸ್ತ ವೀರಶೈವ ಲಿಂಗಾಯತರು ಅವ್ರ ಕಡೆ ಇದ್ದಾರೆ. ಅವ್ರು ತೆಗೆದು ಬಿಟ್ರೆ ಲಿಂಗಾಯತರು ಬಿಜೆಪಿಯಿಂದ ಓಡಿ ಹೋಗ್ಬಿಡ್ತಾರೆ. ಏನು ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗ ಏನು ಅಮಿತ್ ಶಾ ಅವ್ರ ಮುಂದೆ, ನಡ್ಡಾ ಅವ್ರ ಮುಂದೆ ತಂದೇನು ಹೋದ್ ಕೊಟ್ಟಿದ್ದಾರೆ, ಅದನ್ನ ಬಟಾ ಬಯಲು ಮಾಡ್ಲಿಕ್ಕೆ ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ಅವ್ರ ಹಿಂದೆ ಯಾರೂ ಇಲ್ಲ, ಈಗ ಲಿಂಗಾಯತರು ಇಲ್ಲ, ವೀರಶೈವರು ಇಲ್ಲ, ಹಿಂದೂಗಳಿಲ್ಲ, ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರು ಇಲ್ಲ, ಬಿಜೆಪಿ ಯಾವ ಹಿರಿಯ ನಾಯಕರು ಅವ್ರ ಹಿಂದೆ ಇಲ್ಲ. ಇದು ಬಹಳ ಸ್ಪಷ್ಟ. ನಿಮ್ಗೆ ಗುರ್ತೈತಲ್ರಿ, ನೀವ್ ನೋಡ್ರಲ್ಲ, ಒಂದ್ ಎರಡ್ ಮೂರು ಪೋಕ್ಸೋ ಪ್ರಕರಣ ಆಗ್ಯಾವ, ಅವ್ರೊಳಗೆ ಒಬ್ಬರು ಅದಾರ.
ಸರಿ ಸರ್, ಈಗ ಅವರೇ ಅಧ್ಯಕ್ಷರಾಗಿ ಮುಂದುವರಿತಾ ಇದಾರಲ್ಲ ಸರ್, ಅವರೇ ಅಧ್ಯಕ್ಷರಾಗಿ ಮುಂದುವರಿತಾ ಇದಾರೆ ಇನ್ನ.
ಆ ನೋಡು, ಈಗ ಭತ್ತ ಕಾಲದು. ಈಗೇನು ನಮ್ಮ ಇವ್ರು ಕೇಳ್ದಾರಲ್ಲ, ಈಗ ಗುರ್ತಾಗ್ಲಕತ್ತೈತೆ ಹೈಕಮಾಂಡಿಗೆ. ನೋಡ್ರಿ, ಮೊನ್ನೆ ಆರ್ ಸಿ ಬಿ ಚರ್ಚೆ ಆಯ್ತು ವಿಧಾನಸಭೆ. ನೀವೆಲ್ಲ ಮಾಧ್ಯಮದವ್ರ ಪ ನೀವೆಲ್ಲ ನೋಡಿರ್ಬೋದು. ಆರ್ ಸಿ ಬಿ ಚರ್ಚೆ ಆ ಕಾಲದಲ್ಲಿ ಒಟ್ಟೆ ಪೂಜ್ಯ ತಂದೆಯವ್ರ ಮಗ ಒಳಗೆ ವಿಧಾನಸಭೆದಾಗ ಕುಂಡಿರ್ಲಿಲ್ಲ. ಯಾಕೆ ಕುಂಡಿರ್ಲಿಲ್ಲ? ಇಂಥ ಒಂದು ದೊಡ್ಡ ಘಟನೆ, ಸುಮಾರು ಹನ್ನೆರಡು ಜನರ ಪ್ರಾಣ ಹೋದಂತ ಸಂದರ್ಭದಲ್ಲಿ ಮಾತಾಡ್ಬೇಕಾಗಿತ್ತು, ಸರ್ಕಾರವನ್ನ ತರಾಟೆ ತಗೋಬೇಕಾಗಿತ್ತು. ಆರ್ ಅಶೋಕ್ ಮಾತಾಡಿದ್ರು. ಅವ್ರು ಯಾವ್ದೋ ಕರಿ ಬಸವ ಬಿಳಿ ಬಸವ ಏನೇನೋ ಸಂಬಂಧ ಇಲ್ಲ, ಸೂತ್ರ ಇಲ್ಲಾರ್ದು ಎಲ್ಲಾ ಸುತ್ತಿ ಬಳಸಿ ಇದೆಲ್ಲಾ ತಪ್ಪು ಅಧಿಕಾರಿಗಳದು, ಸಿ ಎಂ ತಪ್ಪಿಲ್ಲ, ಡಿ ಸಿ ಎಂ ಅಂತರೂ ಅಶೋಕ್ ಮಾತಾಡುವಂತ ಧೈರ್ಯನೂ ಇಲ್ಲ. ಮೂರನೇದು ನನಗೆ ಗೊತ್ತಿಲ್ಲ, ನಾನು ನೋಡಿ ಕ್ರಮವನ್ನು ಕೈಕೋತೀನಿ ಅನ್ನೋಂಥ ಪುಣ್ಯಾತ್ಮ ಗೃಹ ಮಂತ್ರಿ ಬಗ್ಗೆ ಟಾರ್ಗೆಟೇ ಮಾಡಲಿಲ್ಲ. ಹಂಗಾಗಿ ಇದು ಅಡ್ಜಸ್ಟ್ಮೆಂಟ್ ಅಂತ ಅನ್ನಿಸ್ತಾ ಇದೆ ಕರ್ನಾಟಕದಲ್ಲಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಿಮಗೆ ಎಲ್ಲಿ ಹೋದ್ರು ಇನ್ನು ಮೇಲೆ ಜನ ನಿಮ್ಮನ್ನ ಒಪ್ತಾ ಇಲ್ಲ. ನೀವು ಮಾತಾಡುವಾಗ ಯತ್ನಾಳ್ ಯತ್ನಾಳ್ ಅಂತ ಕೂಗ್ತಾ ಇದ್ದಾರೆ. ಇದು ಏನು ಯುವಕರು ಇವತ್ತು ಸಂದೇಶ ಕೊಡ್ತಾ ಇದ್ದಾರೆ ಅಂದ್ರೆ, ಈ ರಾಜ್ಯದಲ್ಲಿ ನೀವು ಹೊಂದಾಣಿಕೆಯಾಗಿ ಭ್ರಷ್ಟಾಚಾರ ಮಾಡಿ ಲೂಟಿ ಮಾಡಿ ಏನ್ ಮಾಡ್ಕೊಂಡ್ ಬಿಟ್ಟಿರಲ್ಲ ಎಲ್ಲರೂ, ನೇಪಾಳದ ಎರಡನೇ ಪಾರ್ಟ್ ಕರ್ನಾಟಕದಾಗ ಆಶ್ಚರ್ಯ ಆದ್ರೂ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಜನ ಸಾಕಾಗಿ ಹೋಗಿದೆ. ಭ್ರಷ್ಟಾಚಾರ ಎಷ್ಟು ಮೀರ್ಬಿಟ್ಟಿದೆ ಅಂದ್ರೆ, ಬಿಜೆಪಿ ಸರ್ಕಾರ ಇದ್ದಾಗೂ ಭ್ರಷ್ಟಾಚಾರ ಅಂತ ಬೊಬ್ಬೆ ಹಾಕ್ತಿದ್ರು ಕಾಂಗ್ರೆಸ್ನವರು. ಈಗ ಇವರು ಅವ್ರು ಫಾರ್ಟಿ ಪರ್ಸೆಂಟ್ ಇದ್ದಿದ್ರು, ಇವ್ರು ನೈಂಟಿ ಪರ್ಸೆಂಟ್ ಬಂದಾರೆ. ಆದ್ರೆ ಎಲ್ಲಿಯೂ ಸಹ ನೇರವಾಗಿ ಅಟ್ಯಾಕ್ ಇದು ವಿರೋಧ ಪಕ್ಷ ಕರ್ನಾಟಕದಲ್ಲಿ ಮಾಡ್ತಾ ಇಲ್ಲ. ಇದರಿಂದ ಜನ ಬೇಸತ್ ಬಿಟ್ಟಾರೆ. ಇವರೆಲ್ಲ ಹೊಂದಾಣಿಕೆ ಅದಾರೆ. ನೀವು ನೋಡ್ರಿ, ಆ ಬಿಜೆಪಿ ಕರ್ನಾಟಕದ ಎಕ್ಸ್ದಾಗ ಹೋಗಿ ನೋಡ್ರಿ, ಅಲ್ಲೇನು ಅದ್ರ ಕೆಳಗೆ ಎಲ್ಲಾನು ಏ ನನ್ನ ಮಕ್ಕಳೇ ಹೊಂದಾಣಿಕೆ, ನನ್ನ ಮಕ್ಕಳೇ ಲೋಫರ್, ನನ್ನ ಮಕ್ಕಳೇ ಎಲ್ಲ ಸರ್ವಜ್ಞ ವಚನ ಮತ್ತು ಬಸವಣ್ಣ ವಚನ ಪ್ರಕಾರನೇ ಬೈತಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.